ನಮಸ್ಕಾರ ಸ್ನೇಹಿತರೆ, welcome to spiritualchemy seven Kannada. ನಾನು ತ್ರಿವೇಣಿ, hooponopono ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆ ಕೆಲವೊಂದು ಸಲ ಎಲ್ಲೋ ಹೋಗಿರ್ತೀರಾ ಫ್ರೆಂಡ್ಸ್ ಜೊತೆ ಅಥವಾ ಮನೆಯಲ್ಲೇ ಕೂಡ ಯಾರಾದರೂ ಒಂದು ಮಾತಂತಾರೆ, ಎಷ್ಟೊಂದು ಮಾತುಗಳಂತ ಇರ್ತಾರೆ, ಅದಕ್ಕಿಂತ ಕಡೆಯಾಗಿ ನೀವು ವಾದ ವಿವಾದ ಮಾಡ್ಕೊಂಡಿರ್ತೀರ, ಅವಾಗೆಲ್ಲ ಕೂಡ ನಿಮ್ಗೆ ಅಷ್ಟು ಹರ್ಟ್ ಆಗಿರಲ್ಲ. ಆದರೆ ಯಾವುದೋ ಒಂದು ಮಾತು, ಏನಿವತ್ತು ಇಷ್ಟು ಇದಾಗಿ ರೆಡಿಯಾಗಿ ಬಂದ್ಬಿಟ್ಟಿದ್ಯಾ, ಆ ಥರ ಏನಾದರೂ ಒಂದು ಸಿಂಪಲ್ ಮಾತಂದಾಗ ತುಂಬ ಹರ್ಟ್ ಆಗಿಬಿಡುತ್ತೆ. ಆಗ ನೀವು ಅಲ್ಲಿ ಏನು ಹೇಳದೇ ಇದ್ರೂ ಹೊರಗಡೆಗೆ ನಗ್ತಿದ್ರು ಮನಸ್ಸೊಳಗೆ ತುಂಬ ಹರ್ಟ್ ಮಾಡ್ಕೊಂಡಿರ್ತೀರ. ಅಥವಾ ಎಲ್ಲಾದರೂ ಮನೆಯಲ್ಲೇ ಕೂಡ ಬೇರೆ ಇನ್ನೂ ಎಷ್ಟೋ ಕೆಟ್ಟ ಕೆಟ್ಟದಾಗಿ ಮಾತಾಡ್ಕೊಂಡಿರ್ತೀರ, ಒಬ್ರಿಗೊಬ್ರು ಬೈಕೊಂಡಿರ್ತೀರ, ಆದರೂ ನಿಮಗೆ ನೋವು ಕೊಟ್ಟಿರಲ್ಲ. ಯಾವುದೋ ಒಂದು ಮಾತು ಹೇಳಿದಾಗ ನಿಮಗೆ ಟ್ರಿಗರ್ ಆಗಿಬಿಡುತ್ತೆ, ತುಂಬ ಹರ್ಟ್ ಆಗುತ್ತೆ, ಅಥವಾ ಇನ್ನೂ ಜಾಸ್ತಿ ಹೋಗಿ ಜಗಳ ಮಾಡ್ತೀರ. ಅದರ ಅರ್ಥ ಏನು ಗೊತ್ತಾ? ಆ ಥರ ಒಂದು ಯಾವುದೋ ಒಂದು ಕೆಲವು ಮಾತುಗಳು ಮಾತ್ರ ನಿಮಗೆ ಜಾಸ್ತಿ ಹರ್ಟ್ ಆಗ್ತಾ ಇದೆ, ಇನ್ನು ಅದ್ರ ಬದಲು ಈ ಥರ ಹೇಳಿದ್ರು ನನಗೆ ಪರವಾಗಿಲ್ಲ, ಹಿಂಗೆ ಅಂದ್ಬಿಟ್ರಲ್ಲ, ಈ ಥರದ್ದು ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಇದ್ದರೆ ಅದಕ್ಕೇನರ್ಥ? ಇದು ತಿಳ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ಇದು ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ. ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹಳೆ ಪ್ರೋಗ್ರಾಮ್ಸ್ ಆಗಿ ಕೂತಿವೆ, ಅದನ್ನು ನಾವೀಗ ಬದಲಾಯಿಸ್ಬೇಕು. ಬದಲಾಯಿಸ್ಕೊಂಡಿಲ್ಲ ಅಂದರೆ ಅದನ್ನು ಹಾಗೆ ಲೈಫ್ ಲಾಂಗ್ ಒಳಗಿಟ್ಕೊಂಡು ಲೈಫ್ ಲಾಂಗ್ ಯಾರ ಜೊತೆನೂ ಫ್ರೀಯಾಗಿ ಮಾತಾಡೋಕ್ಕಾಗಲ್ಲ, ಯಾರು ಯಾವ ಮಾತಂದ್ರೂ ಹರ್ಟ್ ಆಗಿಬಿಡ್ತಾ ಇರ್ತೀವಿ, ಈ ಥರದ್ದಾಗ್ತಿರುತ್ತೆ. ಸೊ ಇದನ್ನು ತಿಳ್ಕೊಬೇಕು ಅಂದರೆ ಈ ವಿಡಿಯೋ ಫುಲ್ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನಿಮಗೊಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಇದೆ. ಈ ಬರೋ ಇಪ್ಪತ್ತೆರಡನೇ ತಾರೀಕಿನಿಂದ, ಅಂದರೆ ಮಂಗಳವಾರದಿಂದ ಶನಿವಾರದವರೆಗೂ ನೀವೆಲ್ಲರೂ ವೇಟ್ ಮಾಡ್ತಾ ಇದ್ದಂತಹ hooponopono ಐದು ದಿನಗಳ ಫ್ರೀ ಸೆಷನ್ ಇದೆ. ಬನ್ನಿ ಎಲ್ಲರೂ ವಾಟ್ಸಪ್ಗೆ ಜಾಯಿನ್ ಆಗಿ. WhatsApp ಲಿಂಕ್ ಕೆಳಗಡೆ, ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿದೆ. ವಾಟ್ಸಪ್ಪಲ್ಲಿ ಜಾಯಿನ್ ಆದರೆ ಅಲ್ಲಿ ಲಿಂಕ್ ಸಿಗುತ್ತೆ ನಿಮಗೆ. ಸೊ ಆ ಸಂಜೆ ಆರು ಗಂಟೆಯಿಂದ ಏಳು ಗಂಟೆಗೆ. ಸೊ ಬನ್ನಿ ಎಲ್ಲ ನೇರ ಅಲ್ಲಿ ಮುಖಾಮುಖಿ ನೋಡೋಣ, ಮಾತಾಡೋಣ, ಹೀಲ್ ಮಾಡ್ತೀನಿ, ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಇನ್ನೂ ಹೊಸ ಹೊಸ ವಿಷಯಗಳನ್ನೆಲ್ಲ ತಿಳ್ಕೊಳ್ಳಿ. ಓಕೆ, ಮಂಗಳವಾರದಿಂದ ಶನಿವಾರದವರೆಗೂ, ಇಪ್ಪತ್ತೆರಡನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕುವರೆಗೂ ಸಂಜೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ಝೂಮ್ ಲಿಂಕ್ ಝೂಮಲ್ಲಿರುತ್ತೆ. ಇದು ಫ್ರೀ ಸೆಷನ್, ಕಂಪ್ಲೀಟ್ಲಿ ಫ್ರೀ, ಝೂಮಲ್ಲಿ ಇರುತ್ತೆ. ಝೂಮ್ ಲಿಂಕು ವಾಟ್ಸಪ್ಪಲ್ಲಿ ಕೊಡ್ತೀವಿ, WhatsApp ಲಿಂಕ್ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿದೆ. ಓಕೆ, ಸೊ ಇವಾಗ ಟಾಪಿಕನ್ನು ಹೇಳೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ತುಂಬ ತುಂಬ ಒಳ್ಳೆ ಅದ್ಭುತವಾದ ಮಾಹಿತಿಯನ್ನು ತೊಗೊಂಡು ಬರ್ತಾ ಇರ್ತೀನಿ ನಿಮ್ಮ ಮುಂದೆ, ಯಾವುದು ಮಿಸ್ ಮಾಡಬಾರ್ದಲ್ವ ನೀವು, ಅದಕ್ಕೆ. ಹಾಗೆ ಜೊತೆಗೆ ಒಂದು ಲೈಕ್ ಬಟನ್ ಕೂಡ ಪ್ರೆಸ್ ಮಾಡಿಬಿಡಿ, ಆಗ ತುಂಬ ಜನಕ್ಕೆ ಈ ವಿಡಿಯೋ ಶೇರ್ ಆಗುತ್ತೆ, ಎಲ್ರಿಗೂ ಯೂಸ್ ಆಗುತ್ತೆ ಈ ಮಾಹಿತಿ. ಓಕೆ, ಈಗ ವಿಷಯಕ್ಕೆ ಬರ್ತೀನಿ.
ಸೊ ಈ ಥರ ನೀವು ಎಲ್ಲಾದರೂ ಹೋದಾಗ ಎಲ್ಲ ಮಾತುಗಳು ಅಲ್ಲದಿದ್ದರೂ ಕೆಲವು ನಿಮ್ಮನ್ನು ತುಂಬ ಅವಮಾನ ಮಾಡುವಂಥ ಮಾತುಗಳು ಬಂದರೂ ನೀವು ಅದನ್ನು ಸಹಿಸ್ಕೋಬಹುದು. ಆದರೆ ಯಾವುದೋ ಕೆಲವು ಮಾತುಗಳು ಆಡಿದಾಗ ಯಾರಾದರೂ ತುಂಬ ಮನ್ಸಿಗದು ನಿಮಗೆ ಕಾಡ್ತಾ ಇರುತ್ತೆ. ಅಲ್ಲಿಂದ ನೀವು ಮನೆಗೆ ಬಂದ್ಬಿಟ್ರು ಆ ಮಾತುಗಳೇ ಇಲ್ಲಿ ತಲೆಯಲ್ಲಿ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇರುತ್ತೆ. ಎಷ್ಟು ಮರಿಬೇಕಂತ ಅಂದ್ಕೊಂಡ್ರೆ ಅದಿಷ್ಟು ಸ್ಟ್ರಾಂಗ್ ಆಗಿ ಕೂತಿರುತ್ತೆ. ಯಾಕೆ ಆ ಥರ? ಯಾಕೆ ಅಂದರೆ ಈ ಥರದ ಮಾತುಗಳು ಯಾವಾಗಲೂ ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕೂತ್ಬಿಟ್ಟಿದೆ. ಸೊ ಆವಾಗ ಹರ್ಟ್ ಆಗಿದೆ ನಿಮಗೆ. ಆ ಮಾತುಗಳು ನಿಮ್ಮ ಸಬ್ಕಾನ್ಷಿಯಸ್ಸಲ್ಲಿ, ನಿಮ್ಮ ಈ ಆತ್ಮದಲ್ಲಿ, ನಿಮ್ಮ ಇನ್ನರ್ ಚೈಲ್ಡಲ್ಲಿ ಎಷ್ಟು ಆಳವಾಗಿ ಬೇರೂರಿ ಕೂತಿದೆ ಅಂದರೆ ಅದು ಇವತ್ತಿನವರೆಗೂ ಆ ಮಾತುಗಳನ್ನು ಯಾರಾದರೂ ಹೇಳಿದ್ರೆ ಸಾಕು ನಿಮಗೆ ಹರ್ಟ್ ಆಗಿಬಿಡ್ತಾ ಇದ್ದೀರಾ. ಅದಕ್ಕಿಂತ ಕಡೆಯಾಗಿ ಏನಾದರೂ ಹೇಳಿದ್ರೂ ಪರವಾಗಿಲ್ಲ, ನಿಮಗೆ ಸಹಿಸ್ಕೊಳ್ತೀರಾ ಅಥವಾ ಹೀಗಲ್ಲ ಹೀಗೆ ಅಂತ ಹೇಳ್ತೀರಾ. ಆದರೆ ಕೆಲವೊಂದು ಮಾತುಗಳು ನಿಮ್ಗಾಗಲ್ಲ. ಸೊ ಇವಾಗ ಏನು ಮಾಡೋದು? ಯಾವಾಗಲೂ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇತ್ತು, ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿರೋ ನೋವೇ ಮತ್ತೆ ಎಲ್ಲಿ ಆ ಥರ ಮಾತುಗಳನ್ನು ಕೇಳಿಸ್ಕೊಂಡ್ರು ನಿಮಗೆ ಜಾಸ್ತಿ ಹರ್ಟ್ ಆಗಿಬಿಡ್ತಾ ಇದೆ. ಅದರಿಂದ ಹೊರಗೆ ಬರೋಕ್ಕಾಗಲ್ಲ ಸುಮಾರು ದಿನಗಳು. ಅದಾದಮೇಲೂ ಅವರನ್ನು ನೆನೆಸ್ಕೊಂಡಾಗೆಲ್ಲ ನಿಮ್ಗೆ ಆ ಮಾತುಗಳೇ ಬರ್ತಾ ಇರುತ್ತೆ ಮೈಂಡಲ್ಲಿ. ಸೊ ಇದು ರೀಸನ್ ನಿಮ್ಗೆ ಯಾಕೆ ಆ ಥರ ಹರ್ಟ್ ಆಗ್ತಾ ಇರುತ್ತೆ ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ. ಇನ್ನು ಅದರಿಂದ ಹೇಗೆ ಹೊರಗೆ ಬರೋದು, ನಿಮ್ಮನ್ನು ನೀವು ಹೇಗೆ ಬದಲಾಯಿಸ್ಕೊಳ್ಳೋದು ಅಂದರೆ ಸುಲಭವಾದ ಪದ್ಧತಿ ಇದೆ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಏನು? ಸಬ್ಕಾನ್ಷಿಯಸ್ ಮೈಂಡ್, ನಿಮ್ಮ ಆತ್ಮ, ನಿಮ್ಮ ಇನ್ನರ್ ಚೈಲ್ಡ್ ಎಲ್ಲ ಒಂದೇ. ಈ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪ್ರೋಗ್ರಾಮ್ ಆಗಿಬಿಟ್ಟಿದೆ, ಅದನ್ನು ನಾವು ರೀಪ್ರೋಗ್ರಾಮ್ ಮಾಡ್ಬೋದು. ಹೊಸ ಪ್ರೋಗ್ರಾಮ್ ಕೊಟ್ಬಿಟ್ರೆ ಹಳೆ ಪ್ರೋಗ್ರಾಮ್ ಹೋಗುತ್ತೆ. ಸೊ ಈಗ ಹೊಸ ಪ್ರೋಗ್ರಾಮ್ ಹೇಗೆ ಕೊಡೋದು? ನಿಮ್ಮ ಇನ್ನರ್ ಚೈಲ್ಡ್ ಜೊತೆ ಕನೆಕ್ಟ್ ಆಗಿ ಆರಾಮಾಗಿ ಮೆಡಿಟೇಷನ್ ಮಾಡೋ ಥರ ಕೂತ್ಕೊಳ್ಳಿ, ಕಣ್ ಕಣ್ಮುಚ್ಕೊಳ್ಳಿ. ನಿಮ್ಮ ಇನ್ನರ್ ಚೈಲ್ಡ್ ನಿಮ್ಮ ಮುಂದೆ ಕೂತಿರೋ ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ನಿಮ್ಮ ಇನ್ನರ್ ಚೈಲ್ಡ್ಗೆ ಹೇಳಿ, ಈ ಮಾತುಗಳು ಯಾವಾಗಿಂದ ನಿನ್ನೊಳಗೆ ನಾನು ಹಾಕಿಟ್ಟಿದ್ದೀನೋ ಗೊತ್ತಿಲ್ಲ, ಯಾರಿಂದ ಬಂತೋ ಹೇಗೆ ಬಂತೋ ಅದು ನನ್ನದಲ್ಲ, ಅದನ್ನು let go ಮಾಡು, ಬಿಟ್ ಬಿಟ್ಬಿಡು, ಅದನ್ನು ಬಿಡುಗಡೆ ಮಾಡಿಬಿಡು, ಅದು ನಮಗೆ ಬೇಡ, ಅದು ನಮ್ಮಲ್ಲಿ ಹಿಡಿದಿಟ್ಕೊಂಡಷ್ಟು ನಾವು ಜೀವನದಲ್ಲಿ ಮುಂದಕ್ಕೆ ಹೋಗೋಕ್ಕೆ ಆಗಲ್ಲ. ಸೊ ಬೇಡ, let go, let go ಮಾಡಿಬಿಡು, let go, I am sorry, ನಾನು ಆ ಮಾತುಗಳನ್ನು ಆವಾಗ ಕೇಳಿಸ್ಕೋಬಾರ್ದಾಗಿತ್ತು, ನಾನು ಕೇಳಿಸ್ಕೊಂಡು ನಿನಗೆ ನೋವು ಕೊಟ್ಟಿದ್ದೀನಿ, ಹಾಗಾಗಿ ನೀನು ನನಗೂ ನೋವು ಕೊಡ್ತಾ ಇದೀಯ, ಪ್ಲೀಸ್ ಫರ್ಗಿವ್ ಮೀ, ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ಒಂದು ತಪ್ಪು ಆಗಿಬಿಟ್ಟಿದೆ, thank you, ಏನೇ ಆಗಲಿ ಯಾವಾಗಲೂ ನೀನು ನನ್ನ ಜೊತೆ ಇದೆಯಾ, ಈಗ ನಿನ್ನಲ್ಲಿರೋ ಆ ಫೀಲಿಂಗ್ಸನ್ನು, ಆ ಮಾತುಗಳನ್ನು ಬಿಡುಗಡೆ ಮಾಡಿಬಿಡ್ತಾ ಇದೆಯಾ, ಸೊ I love you, ಆ ಥರ ಮಾತಾಡ್ಕೊಳ್ಳಿ ಅದರ ಜೊತೆ. ಒಂದು ಸಲ ಅಲ್ಲ, ದಿನ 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 ಒಂದು ಒಂದು ವಾರ ಹತ್ತು ದಿನ ಆ ಥರ ಮಾತಾಡ್ಕೊಳ್ತಾ ಇರಿ. ಆಮೇಲೆ ನೋಡಿ, ಅದೇ ಮಾತುಗಳನ್ನು ಬೇರೆ ಯಾರಾದರೂ ಆಡಿದ್ರೆ ಈಸಿಯಾಗಿ ತೊಗೊಂಡ್ಬಿಡ್ತೀರಾ, ನಿಮಗೇನು ನೋವೇ ಅನಿಸಲ್ಲ, ಅದೊಂದು ಮ್ಯಾಟರೇ ಆಗಲ್ಲ ನಿಮಗೆ. ಸೊ ಇದು ಬರೀ ಆ ಒಂದು ಮಾತುಗಳಂತಲೇ ಅಲ್ಲ ಸ್ನೇಹಿತರೆ, ಏನೇ ಆಗಿರಲಿ ನಿಮಗೊಂದು ಪರಿಸ್ಥಿತಿ ಎದುರಾಗ್ತಾ ಇದೆ ಅಂದರೆ ಅದು ಇಲ್ಲಿರೋದೇನೆ ಇಲ್ಲಿ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಇಲ್ಲಿ ನಾವು ರೀಪ್ರೋಗ್ರಾಮ್ ಮಾಡಿಬಿಟ್ರೆ ಜೀವನದಲ್ಲಿ ಎಲ್ಲ ಸರಿ ಹೋಗುತ್ತೆ. ಹೊರಗಡೆ ಏನೂ ಇಲ್ಲ, ಎಲ್ಲ ಇರೋದು ನಮ್ಮ ಒಳಗೆ, ನಮ್ಮ ಈ ಸಬ್ಕಾನ್ಷಿಯಸ್ ಮೈಂಡಲ್ಲಿ. ಅಲ್ಲಿ ಏನೇನು ಕೂತಿದೆಯೋ ಅದೇ ನಮ್ಮ ಜೀವನದಲ್ಲಿ ಪ್ರತಿಬಿಂಬಿಸ್ತಾ ಇದೆ. ಸೊ ಇಲ್ಲಿ ಕ್ಲೆನ್ಸ್ ಮಾಡ್ಕೋತಾ ಇರಿ, ಇಲ್ಲಿ ಎಲ್ಲ ಸರಿ ಹೋಗುತ್ತೆ. ಸೊ ಯಾವಾಗ ಯಾವ ಥರ ಪ್ರಾಬ್ಲಮ್ ಆದರೂ, ಯಾರಿಂದ ನಿಮಗೆ ಯಾವುದೇ ರೀತಿಯಾದ ಹರ್ಟು, ಬೇಜಾರು, ದುಃಖ ಈ ಥರದ್ದೆಲ್ಲ ಆದರೂ ನಿಮ್ಮ ಇನ್ನರ್ ಚೈಲ್ಡ್ ಜೊತೆ ಕನೆಕ್ಟ್ ಆಗಿ ಇನ್ನರ್ ಚೈಲ್ಡಿಂದ ಅದನ್ನು let go let go let go ಅಂತ ಹೇಳ್ತಾ ಇರಿ. ಆವಾಗ ನೋಡಿ ಎಷ್ಟು ಈಸಿಯಾಗಿ ನಿಮ್ಮ ಮೈಂಡಲ್ಲಿ ಅದು ರೀಪ್ರೋಗ್ರಾಮ್ ಆಗಿಬಿಡುತ್ತೆ ಅಂತ. ಸೊ ಈ ಥರ ಸುಲಭವಾದ ಪದ್ಧತಿಯಲ್ಲಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ರೀಪ್ರೋಗ್ರಾಮ್ ಮಾಡಿಕೊಂಡು ನೀವೆಲ್ಲರೂ ನಿಮ್ಮ ಮನಸ್ಸಲ್ಲಿ, ನಿಮ್ಮ ದೇಹದಲ್ಲಿ, ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ನೆಗೆಟಿವಿಟಿನ ತೆಗೆದು ಹಾಕ್ಬಿಟ್ಟು ಫುಲ್ ಪಾಸಿಟಿವಿಟಿಯಿಂದ ಇರಿ. ಫುಲ್ ಪಾಸಿಟಿವ್ ಆಗಿದ್ದಾಗ, ಪಾಸಿಟಿವ್ ಎಮೋಷನ್ಸಲ್ಲಿದ್ದಾಗ ಏನೇ ನಡೆದ್ರು ಎಲ್ಲ ನನ್ನ ಒಳ್ಳೆಯದಕ್ಕೆ, ಯೂನಿವರ್ಸ್ ಏನು ಕೊಟ್ಟರು ನನ್ನ ಒಳ್ಳೆಯದಕ್ಕೆ ಕೊಡುತ್ತೆ ಅನ್ನೋ ಒಂದು ಬಲವಾದ ನಂಬಿಕೆಯಿಂದ ಇದ್ದಾಗ ಏನಾಗುತ್ತೆ, ಜೀವನ ತುಂಬ ಸುಂದರವಾಗಿರುತ್ತೆ. ಸೊ ಆ ಸುಂದರವಾದ ಜೀವನ ನಿಮ್ಮದಾಗಲಿ ಅಂತ ನಾನು ತುಂಬು ಹೃದಯದಿಂದ ಯೂನಿವರ್ಸ್ನ ಬೇಡ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ thank you so much, bye.